ಸೊ ಸುಮಾರಷ್ಟು ಜನ SSP scholarship ಬಗ್ಗೆ ಕೇಳ್ತಾ ಇದ್ರಿ. ಅಂತಂದರೆ SSP scholarship ಸ್ಟೇಟಸಲ್ಲಿ ಏನು ಚೇಂಜ್ ಆಗ್ತಾ ಇಲ್ಲ ಮತ್ತು ಸ್ಕಾಲರ್ಶಿಪ್ ಅಮೌಂಟ್ ಯಾವಾಗ ಬರುತ್ತೆ ಅಂತ ಸುಮಾರಷ್ಟು ವಿದ್ಯಾರ್ಥಿಗಳೇನಪ್ಪ ಅಂತಂದರೆ SSP ಬಗ್ಗೆ ಒಂದು ಎನ್ಕ್ವೈರಿನ ಮಾಡ್ತಾ ಇದ್ರಿ. ಸೊ SSP scholarship ಬಗ್ಗೆ ನಾನು ನಿಮಗೆ ಇಲ್ಲಿ ಒಂದು ಎರಡು ಸ್ಕಾಲರ್ಶಿಪ್ನ ಸ್ಟೇಟಸನ್ನು ತೋರಿಸ್ತೀನಿ. ಸೊ ಎರಡರಲ್ಲೂ ಏನು ವ್ಯತ್ಯಾಸ ಆಗಿದೆ ಅಂತ ನೀವು ಸ್ವಲ್ಪ ತಿಳ್ಕೊಬೋದು. ಯಾಕಂತಂದರೆ ಇದು ಬಂದ್ಬಿಟ್ಟು ಆಗಸ್ಟ್ ತಿಂಗಳಲ್ಲಿ ಆಗಿರುವಂತಹದ್ದು. ಎರಡು ಸ್ಕಾಲರ್ಶಿಪ್ಪನ್ನು ಬಂದುಬಿಟ್ಟು ಒಂದೇ ಡೇಟ್ಗೆ ಅಪ್ಲೈನ ಮಾಡಿರೋದಾಗಿರುತ್ತೆ. ಸೊ ಆದರೆ ಏನಪ್ಪ ಅಂತಂದರೆ ಸ್ಕಾಲರ್ಶಿಪ್ ಸ್ಟೇಟಸಲ್ಲಿ ಎರಡರಲ್ಲೂ ಕೂಡ ಒಂದು ಸ್ವಲ್ಪ ವ್ಯತ್ಯಾಸವನ್ನು ನಾವು ನೋಡ್ತೀವಿ. ಏನು ಅನ್ನೋದನ್ನು ನಿಮಗೆ ಈ ಎರಡು ಮುಖಾಂತರ ಹೇಳ್ತೀನಿ. ಅದಾದ ನಂತರ ವೀಡಿಯೋನ ಪೂರ್ತಿಯಾಗಿ ನೋಡಿ. ಯಾಕಂತಂದರೆ ಆ್ಯಟ್ the end ನಿಮಗೇನಾದರೂ ಇನ್ನೂ SSP ಮುಖಾಂತರ ಸ್ಕಾಲರ್ಶಿಪ್ ಅಮೌಂಟ್ ಬಂದಿಲ್ಲ ಅಂತಂದರೆ ಸ್ಕಾಲರ್ಶಿಪ್ ಅಮೌಂಟನ್ನು ಹೇಗೆ ಪಡೆಯೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಕೂಡ ಹೇಳ್ತೀನಿ. ಸೊ ಯಾರು ಕೂಡ ವೀಡಿಯೋನ ಸ್ಕಿಪ್ ಮಾಡಬೇಡಿ. ಯಾಕಂತಂದರೆ ವೀಡಿಯೋ ಸ್ಕಿಪ್ ಆಯ್ತಪ್ಪ ಅಂತಂದರೆ ನಿಮಗೆ ನಾನು ಹೇಳೋ ಪ್ರತಿಯೊಂದು ಮಾಹಿತಿಯು ಕೂಡ ಇನ್ಕಂಪ್ಲೀಟ್ ಆಗುತ್ತೆ. ಸೊ ನೋಡಿ, ಎಸ್. ಸೊ ಇವಾಗ ನಾನು ಒಂದು ಸ್ಕಾಲರ್ಶಿಪ್ ಸ್ಟೇಟಸ್ನ ಒಂದು ಈ ಒಂದು ವಿದ್ಯಾರ್ಥಿಯ ಸ್ಟೇಟಸನ್ನು ಚೆಕ್ ಮಾಡ್ತಾ ಇದ್ದೀನಿ ಇವಾಗ. ಸೊ ನೀವು ಇಲ್ಲಿ ನೋಡ್ಬೋದು, ಸ್ಕಾಲರ್ಶಿಪ್ ಸ್ಟೇಟಸಲ್ಲಿ ಬಂದುಬಿಟ್ಟು ನಾನು 2025 ಸ್ಟೇಟಸನ್ನು ಇಲ್ಲಿ ಚೆಕ್ ಮಾಡ್ತೀನಿ. ಆ್ಯಂಡ್ ನಂತರ ನಿಮಗೆ ಇಲ್ಲಿ ತೋರಿಸೋದೇನಂತಂದರೆ ಈ ಸ್ಕಾಲರ್ಶಿಪ್ಪನ್ನು ನಾವು ಯಾವಾಗ ಅಪ್ಲೈ ಮಾಡಿರ್ತೀವಿ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ತೀವಿ. ಸೊ ನೋಡ್ಬೋದು, ಇಲ್ಲಿ 26/10/2024ಕ್ಕೆ ಈ ಒಂದು ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಿರ್ತೀವಿ. ಆದರೆ ಇಲ್ಲಿ ಅಪ್ಲಿಕೇಶನ್ ವೆರಿಫಿಕೇಷನ್ ಸ್ಟೇಟಸಲ್ಲಿ ನೋಡ್ಬೋದು, ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಏನಂತಂದರೆ ಈ ಒಂದು ಸ್ಕಾಲರ್ಶಿಪ್ ಅಪ್ಲಿಕೇಶನ್ ವೆರಿಫೈ ಆಗಿದೆ. ಅಷ್ಟೇ ಅಲ್ಲ, ಅಪ್ರೂವ್ಡ್ ಆಸ್ ಎಲಿಜಿಬಲ್ ಅಂತ ಕೂಡ ಇದೆ. ಬಟ್ ಏನಪ್ಪ ಅಂತಂದರೆ ನೀವು ನೋಡ್ಬೋದು ಇಲ್ಲಿ ಈ ಒಂದು ಸ್ಕಾಲರ್ಶಿಪ್ಪಿನ ಮುಂದಿನ ಭಾಗ ಏನು ಕೂಡ ಅಂದರೆ next second and third payment initial status ಮತ್ತು ಪೇಮೆಂಟ್ ಸ್ಟೇಟಸ್ DBT ಇಲ್ಲಿ ಏನೂ ಕೂಡ ಚೇಂಜಸ್ ಆಗಿಲ್ಲ. ಏನಕ್ಕೆ ಅಂತಂದರೆ the first reason ಏನಪ್ಪ ಅಂತಂದರೆ ಈ ಒಂದು ಸ್ಕಾಲರ್ಶಿಪ್ ಬರೋದು ಬೆಳಗಾವಿ ಡಿಸ್ಟ್ರಿಕ್ಟ್ ಅಂಡರಲ್ಲಿ. ಸೊ ಹಾಗಾಗಿ ಅಲ್ಲಿ ಏನಪ್ಪ ಅಂತಂದರೆ ಅಲ್ಲಿಯ ಒಂದು ತಾಲೂಕು ಆಫೀಸ್ಗೆ ಇದರ ಬಗ್ಗೆ ವಿಚಾರಿಸಿದಾಗ ಅವ್ರು ಹೇಳಿರೋದಿಷ್ಟೇ, ಇನ್ನೂ ಕೂಡ ಏನಂತಂದರೆ ಡಿಪಾರ್ಟ್ಮೆಂಟಿಂದ ಅಮೌಂಟ್ ಬಂದಿಲ್ಲ ಅಂತಂದರೆ ಪ್ರೀವಿಯಸ್ ಆಗಿ ಅಮೌಂಟ್ ಬಂದಿರೋದೆಲ್ಲವೂ ಕೂಡ ನಾವು 2024-25ನೇ ಸಾಲಿನ ವಿದ್ಯಾರ್ಥಿಗಳಿಗೆ ಮತ್ತು 23-24ನೇ ಸಾಲಿನ ಯಾವ ವಿದ್ಯಾರ್ಥಿಗಳಿಗೆ ಪೆಂಡಿಂಗ್ ಅಮೌಂಟ್ ಇತ್ತು, ಸೊ ಅಂಥವ್ರೆಲ್ಲರಿಗೂ ನಾವು ಅಮೌಂಟನ್ನು ಹಾಕಿದ್ದೀವಿ. ಸೊ ಇವಾಗ ಏನಂತಂದರೆ ಇನ್ನೂ ನಾವು ಬಜೆಟ್ಗೆ ವೇಟ್ ಮಾಡ್ತಾ ಇದ್ದೀವಿ. ಯಾವಾಗ ಬಜೆಟ್ ಬರುತ್ತೋ ಸೊ ಅವಾಗ ನಾವು ಸ್ಕಾಲರ್ಶಿಪ್ಪನ್ನು ನಿಮಗೆ ಪ್ರೊಸೀಜರ್ ಮಾಡ್ತೀವಿ ಅಂತ ಹೇಳಿದರು. ಸೊ ಅಷ್ಟೇ ಅಲ್ಲ, ಮತ್ತು ನಾನು ಇದರ ಬಗ್ಗೆ ಕೂಡ ಅಪ್ಲಿಕೇಶನ್ ಇನ್ನೂ ಯಾಕೆ ವೆರಿಫೈ ಆಗಿದೆ ಆದರೆ ಸ್ಯಾಂಕ್ಷನ್ ಯಾಕೆ ತೋರಿಸ್ತಾ ಇಲ್ಲ? If in case amount sanction ಆದರೆ ಸೊ ನಮಗೆ ಏನಪ್ಪ ಅಂತಂದರೆ ಅಟ್ಲೀಸ್ಟ್ ಅಮೌಂಟ್ ಬರುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಆದರೂ ಇರುತ್ತೆ. ಸೊ ಅಮೌಂಟ್ ಯಾಕೆ ಸ್ಯಾಂಕ್ಷನ್ ಆಗಿಲ್ಲ ಅಂತಂದರೆ ಸೊ ಅವ್ರು ಹೇಳಿರೋದೇನಂತಂದರೆ ಇದು ಫುಲ್ ಇವಾಗ ಏನಂತಂದರೆ ಯಾವುದು ಕೂಡ ಅಪ್ರೂವಲ್ ಆಗಿ ಏನು ಬೇಕಾಗಿಲ್ಲ. ಸೊ ಪ್ರತಿಯೊಂದು ಕೂಡ ಇಂಟರ್ನಲ್ ಸಿಸ್ಟಮ್ ಆಗಿದೆ. ಅಂತಂದರೆ ಸ್ಕಾಲರ್ಶಿಪ್ಪಿನ ಪ್ರತಿಯೊಂದು ವೆರಿಫಿಕೇಷನ್ ಕೂಡ ಅದರ ಒಂದು ಇಂಟರ್ನಲ್ ಡಾಟಾಬೇಸ್ ಮುಖಾಂತರ ವೆರಿಫೈ ಆಗುತ್ತೆ. ಸೊ ಇಲ್ಲಿ ಅವರ ಯಾವ ಒಂದು ಆಫೀಸರ್ಗೂ ಕೂಡ ಇದು ವೆರಿಫೈ ಮಾಡಬೇಕು ಅನ್ನೋ ಯಾವುದೇ ಕೂಡ ರೂಲ್ಸ್ ಅಂತೂ ಇಲ್ಲ. ಸೊ ಅದು ಆಟೋಮೆಟಿಕ್ಕಾಗಿ ವೆರಿಫೈ ಆಗುತ್ತೆ. ಫಂಡ್ ಬಂದ ಮೇಲೆ ನಾವು ವೆರಿಫಿಕೇಷನನ್ನು ಸ್ಟಾರ್ಟ್ ಮಾಡ್ತೀವಿ. ಅಂದರೆ ವೆರಿಫಿಕೇಷನ್ ಟ್ಯಾಬ್ ಓಪನ್ ಮಾಡಿದ ನಂತರ it's automatically verify ಆಗುತ್ತೆ ಅಂತ ಕೂಡ ಅವ್ರು ಹೇಳಿದ್ದಾರೆ. ಸೊ ಈ ಒಂದು ಸ್ಕಾಲರ್ಶಿಪ್ಪನ್ನು ಯಾವಾಗ ಅಪ್ಲೈ ಮಾಡಿರೋದು ಅಂತಂದರೆ ಸೊ ನೀವು ಇಲ್ಲಿ ನೋಡ್ಬೋದು 9/11/2024ಕ್ಕೆ. ಅಂತಂದರೆ ನಾನು ನಿಮಗೆ ಪ್ರೀವಿಯಸಲ್ಲಿ ತೋರಿಸುವಂಥ ಸ್ಕಾಲರ್ಶಿಪ್ ಬಂದುಬಿಟ್ಟು 10ನೇ ತಿಂಗಳಲ್ಲಿ ಅಪ್ಲೈ ಮಾಡಿರೋದು. ಸೊ ಇದು ಬಂದುಬಿಟ್ಟು 11ನೇ ತಿಂಗಳು. ಸೊ ಅದಕ್ಕೆ ಸರಿಸುಮಾರು 9ರಿಂದ 10 ತಿಂಗಳ ಕಂಪ್ಲೀಟ್ ಆಗ್ತಾ ಬಂತು. ಸೊ ಇದಕ್ಕೆ ಇವಾಗ 8 ತಿಂಗಳು, 8 ಅಂದರೆ 8ರಿಂದ 9 ತಿಂಗಳು ಅಪ್ಲಿಕೇಶನ್ನ ಹಾಕಿ ಇಲ್ಲಿವರೆಗೂ ಕೂಡ ನಾವು ವೇಟ್ ಮಾಡಿದ್ವಿ. ಸೊ ಆದರೆ ನಿಮಗೆ ಇಲ್ಲಿ ಒಂದು ಜಸ್ಟ್ ಡಿಫರೆನ್ಸ್ ನಾನು ಏನು ತೋರಿಸ್ತಿದೆ ಅಂತಂದರೆ, ಸೊ ನೀವು ಇಲ್ಲಿ ನೋಡ್ಬೋದು, ಈ ಒಂದು ಸ್ಕಾಲರ್ಶಿಪ್ನ ಸ್ಟೇಟಸಲ್ಲಿ ನೀವೇನು ನೋಡ್ಬೋದಪ್ಪ ಅಂತಂದರೆ, ಈ ಒಂದು ಸ್ಕಾಲರ್ಶಿಪ್ಪು ಅಪ್ರೂವ್ ಕೂಡ ಆಗಿದೆ. ಆ್ಯಂಡ್ then ನೀವು ನೋಡ್ಬೋದು, ಇಲ್ಲಿ ಸ್ಕಾಲರ್ಶಿಪ್ ಅಪ್ರೂವ್ಡ್ ಆಗಿಬಿಟ್ಟು ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗಿದೆ. ಸೊ ನಿಮಗೆ ಫಸ್ಟೇ ಹೇಳಿರೋ ಹಾಗೆ ಏನಂತಂದರೆ, ಇಲ್ಲಿ ಬಂದ್ಬಿಟ್ಟು ಸ್ಕಾಲರ್ಶಿಪ್ ಅಮೌಂಟ್ ಸ್ಯಾಂಕ್ಷನ್ ಆಗಿರೋದಕ್ಕೆ ಆ ಡಿಸ್ಟಿಕ್ ತಾಲೂಕು ಆಫೀಸ್ ಅಂತಂದರೆ, ಇವಾಗ ಫಾರ್ ಎಕ್ಸಾಂಪಲ್ ಈ ಸ್ಕಾಲರ್ಶಿಪ್ ಬರೋದು Hubli sorry Dharwad district under. So Dharwad ಡಿಸ್ಟಿಕಲ್ಲಿ ಬರುವಂತಹ ತಾಲೂಕು ಆಫೀಸ್ನಲ್ಲಿ ಈ ಒಂದು ಸ್ಕಾಲರ್ಶಿಪ್ಪನ್ನು ವೆರಿಫೈ ಮಾಡಿದ್ದಾರೆ. ಸೊ ಹಾಗಾಗಿ ಇದರ ಅಮೌಂಟ್ ಬಂದುಬಿಟ್ಟು ನಿಮಗೆ ಸ್ಯಾಂಕ್ಷನ್ ಆಗಿ ತೋರಿಸ್ತಾ ಇದೆ. ಸೊ ಯಾರಿಗಿನ್ನೂ ಅಮೌಂಟಲ್ಲಿ ಸ್ಯಾಂಕ್ಷನ್ ಆಗೇ ಇಲ್ಲ ಅಂತಂದರೆ, ಸೊ ನೀವು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. If in case amount sanction ಆಗಿತ್ತಪ್ಪ ಅಂತಂದರೆ, ಯಾವ ಒಂದು ಡೇಟಿಗೆ ನಿಮ್ಮ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ ಅಂತ ತೋರಿಸಿ. ಅಷ್ಟೇ ಅಲ್ಲ, ನಿಮ್ಮ ಒಂದು ಸ್ಟೇಟಸ್ನಲ್ಲಿ ಏನೆಲ್ಲ ಶೋ ಆಗ್ತಾ ಇದೆ ಅನ್ನೋದನ್ನು ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ. Because ಈ ನೀವು ಮಾಡುವಂಥ ಕಮೆಂಟ್ ಏನಂತಂದರೆ ಮತ್ತೊಂದು ವಿದ್ಯಾರ್ಥಿಗಳಿಗೆ ಹೆಲ್ಪ್ಫುಲ್ ಆಗುತ್ತೆ. ಸೊ thank you. ಇದೇ ರೀತಿ ಹೊಸ ಹೊಸ ವಿಡಿಯೋಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. Thank you.